ಮೇಡಮ್ ಹತ್ರ ಹೇಳಿದೆ ಮಾತಾಡ್ಬೋದು ಅಂದ್ರು. ಒಂದೇ ಒಂದು ನಿಮಿಷ ನೀವೆಲ್ಲರೂ ಸಹಿತ ಮೇಡಮ್ ಹೇಳಿದ್ರು, ಟೆಂತ್ ಅಂದ್ರೆ ಹತ್ತನೇ ಕ್ಲಾಸಿನ ತರಗತಿಯ ಎಲ್ಲ ಮಕ್ಕಳಿಗೂ ಸಹಿತ ನಾವು ಮೆಡಿಟೇಷನ್ ಮಾಡಿಸ್ತಾ ಇದೀವಿ ಅಂತ ಹೇಳಿದ್ರು. ಮೆಡಿಟೇಷನ್ ಅಂದ್ರೆ ಅಂತ ಹೇಳಿದ್ರೆ ನಿಮ್ಗೆ ಸರ್ ಹೇಳ್ದಾಗೆ ಕಣ್ಣನ್ನ ಮುಚ್ಚಿ ಎಲ್ಲೋ ಹೋಗೋದಲ್ಲ, ನಮ್ಮ ಮನಸ್ಸನ್ನ ಇಲ್ಲೇ ಕೇಂದ್ರೀಕೃತಗೊಳಿಸ್ಬೇಕು. ಅಂದ್ರೆ ನಾವ್ ಏನ್ ಮಾಡ್ತಿದೀವಿ ಅಂತ ಹೇಳಿ. ಎರಡು ನಿಮಿಷ ಮಾಡಿಸ್ಬೋದಾ ನಿಮ್ಗೆ? ಮಾಡ್ತೀರಾ? ಮತ್ತೆ ನಿದ್ದೆ ಮಾಡಂಗಿಲ್ಲಲ್ಲ? ಹಾ ಸರಿ ಆಯ್ತು, ಎರಡು ನಿಮಿಷ ಮಾಡುವ. ಎಲ್ಲ ಕಣ್ಣು ಮುಚ್ಚಿ ಸ್ಟ್ರೈಟ್ ಆಗಿ ಕುತ್ಕೊಳ್ಳಿ. ಸ್ಟ್ರೈಟ್ ಆಗಿ ಕುತ್ಕೊಳ್ಬೇಕು, ಕಣ್ಣು ಮುಚ್ಚಬೇಕು, ನಿಮ್ಮ ಮನಸ್ಸು ದೇಹ ಇಲ್ಲೇ ಇರ್ಬೇಕು. ಎಲ್ಲರೂ ಸಹಿತ ಮಾಡಿ. ಇದ್ರ ಬಗ್ಗೆ ನಿಮ್ಗೆ
ಯಾರು ಮುದುಕರಲ್ಲ ಅಲ್ಲ, ಮುದುಕರಲ್ಲ ಅಲ್ಲ, ಕೈ ಕುತ್ಕೊಳ್ಳಿ.
ಕಣ್ಣು ಮುಚ್ಚಬೇಕು. ಯಾರು ಸಹಿತ ನಾನು ಹೇಳೋವರೆಗೂ ಕಣ್ಣನ್ನ ತೆಗಿಯೋ ಹಾಗಿಲ್ಲ.
ನೋಡಿ, ನಮ್ಮ ಸರ್ ಹೇಗೆ ಬಂದಿದ್ದಾರೆ, ಸೋಮಶೇಖರ್ ಸರ್.
ಕಣ್ಣು ಮುಚ್ಚಿ, ಯಾರು ಸಹಿತ ಕಣ್ಣನ್ನ ತೆಗಿಯೋ ಹಾಗಿಲ್ಲ. ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಿ. ನೋಡಿ ಮಕ್ಕಳೇ, ನಿಮ್ಮ ತಂದೆ ತಾಯಿನ ಒಂದು ಸರಿ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ಮನಸ್ಸನ್ನ ಆಚೆ ಈಚೆ ಹರಿಬಿಡ್ಬೇಡಿ. ನಿಮ್ಮ ತಂದೆ ತಾಯಿನ ಒಂದು ಸರಿ ನೆನ್ಪು ಮಾಡ್ಕೊಳ್ಳಿ. ಅವರು ಎಷ್ಟು ಕಷ್ಟಪಟ್ಟು ನಿಮ್ಮನ್ನ ಶಾಲೆ ಕಳಿಸ್ತಾ ಇದ್ದಾರೆ. ನೀವು ಎಷ್ಟು ಚೆನ್ನಾಗಿರೋ ಬಟ್ಟೆಯನ್ನ ಹಾಕಿದ್ದೀರಾ, ನಿಮ್ಮ ತಾಯಿ ತಂದೆ ಎಷ್ಟು ಚೆನ್ನಾಗಿರೋ ಬಟ್ಟೆಯನ್ನ ಹಾಕಿದ್ದಾರೆ. ನಿಮ್ಮ ಬರ್ತಡೇ ಬಂದ್ರೆ ಅವ್ರು ಏನ್ ಮಾಡ್ತಾರೆ, ಹೊಸ ಬಟ್ಟೆಯನ್ನ ಕೊಡಿಸ್ತಾರೆ ಅಲ್ವಾ? ಆದ್ರೆ ನೀವು ಯಾವತ್ತಾದ್ರೂ ನಿಮ್ಮ ತಂದೆ ತಾಯಿ ಒಂದಿನ ಆದ್ರೂ ನಿಮ್ಮ ಕೃತಜ್ಞತೆಯನ್ನು ಸಲ್ಲಿಸಿದ್ದೀರಾ? ಒಂದು ನಮಸ್ಕಾರವನ್ನು ಮಾಡಿದ್ದೀರಾ ಬರ್ಬೇಕಾದ್ರೆ? ಅರ್ಥ ಮಾಡ್ಕೊಳ್ಳಿ ಒಂದು ಸಾರಿ, ನಿಮ್ಮ ತಾಯಿ ಪಟ್ಟಂತ ಕಷ್ಟದಿಂದ ನೀವು ಬೆಳೆದು ಬಂದಿದ್ದೀರಾ. ಹಾಗಾದ್ರೆ ನೀವೇನ್ ಮಾಡ್ಬೇಕು? ನಿಮ್ಮ ತಂದೆ ತಾಯಿ, ಸಂಬಂಧಿಕರು, ಗುರುಗಳು ಅವ್ರಿಗೆ ಫಸ್ಟಿಗೆ ಏನ್ ಮಾಡ್ಬೇಕು? ಗೌರವವನ್ನು ಕೊಡ್ಬೇಕು. ಗೌರವ ಕೊಟ್ರೆ ಮಾತ್ರ ಏನಾಗುತ್ತೆ, ನಿಮ್ಗೆ ವಿದ್ಯೆ ತಾನಾಗೆ ಒಲಿದು ಬರುತ್ತೆ. ದಯವಿಟ್ಟು ಒಂದು ಸರಿ ಆಚೆ ಈಚೆ ಹೋಗ್ಬಾರ್ದು, ನಿಮ್ಮ ಮನಸ್ಸು ಇಲ್ಲೇ ಕೇಂದ್ರೀಕೃತಗೊಳಿಸ್ಬೇಕು. ಯಾಕಂತ ಹೇಳಿದ್ರೆ ಅಂತ ಹೇಳಿದ್ರೆ ಇದೊಂದು ವಿಚಾರ ಹೇಳಿಕ್ ಇಷ್ಟಪಡ್ತೀನಿ. ನಿಮ್ಮ ತಾಯಿ ಕೂಲಿ ಕೆಲಸ ಮಾಡ್ತಾರೆ, ಗಾರೆ ಕೆಲಸ ಮಾಡ್ತಾರೆ, ಜಮೀನ್ ಕೆಲಸ ಮಾಡ್ತಾರೆ, ಹಸು ಮೇಯಿಸ್ತಾರೆ, ನಿಮ್ಮನ್ ಮಾತ್ರ ಶಾಲೆ ಕಳಿಸ್ತಾರೆ ಸಾಲ ಮೂಲ ಮಾಡಿ ಅಲ್ವಾ? ನಿಮ್ಮ ತಾಯಿ ಎಷ್ಟೋ ಒಂದು ಒಡವೆ ಇದ್ರು ಸಹಿತ ಮಾರಿಬಿಟ್ಟು ನಿಮ್ಮನ್ನ ಶಾಲೆ ಕಳಿಸ್ತಾರೆ. ಆದ್ರೆ ಯಾವ್ದಕ್ಕೋಸ್ಕರ? ನೀವು ದುಶ್ಚಟಕ್ಕೆ ಹೋಗ್ಬಾರ್ದು, ಒಳ್ಳೆ ವ್ಯಕ್ತಿ ಆಗ್ಬೇಕು ಸಮಾಜಕ್ಕೆ ಅಂತ ಹೇಳಿ. ನೀವೆಲ್ಲರೂ ಇವತ್ತೇನ್ ಮಾಡ್ಬೇಕು? ಒಂದು ಪ್ರತಿಜ್ಞೆಯನ್ನ ಮಾಡ್ಬೇಕು, ನಾನು ಒಳ್ಳೆಯ ನಾಗರಿಕ ಪ್ರಜೆ ಆಗ್ತೀನಿ ಅನ್ನೋದ್ರ ಬಗ್ಗೆ. ಅಂದ್ರೆ ಪ್ರಜ್ಞೆ ಪ್ರತಿಜ್ಞೆಯನ್ನ ಮಾಡ್ಲಿಕ್ಕಿದೆ. ಆನಂತರ ಎಲ್ಲರೂ ಒಂದ್ಸರಿ ಆಲೋಚನೆ ಮಾಡಿ, ನಾನೊಂದು ಒಳ್ಳೆ ವ್ಯಕ್ತಿ ಆಗ್ಬೇಕಾ ಅಥವಾ ಕೆಟ್ಟ ವ್ಯಕ್ತಿ ಆಗ್ಬೇಕಂತ ಆಲೋಚನೆಯನ್ನ ಮಾಡಿ. ನಿಮ್ಮ ತಂದೆ ತಾಯಿಗೆ ಒಂದು ಬೇರೆ ಹುಡುಗಿಯರು ಹೇಳೋದನ್ನ ಬಿಡಿ, ಹುಡುಗರು ಹೇಳೋದನ್ನ ಬಿಡಿ, ನಿಮ್ಮ ತಾಯಿಗೆ ಫಸ್ಟ್ಗೆ I love you ಅಂತ ಹೇಳಿ, ಅವರನ್ನು ಫಸ್ಟ್ಗೆ ಪ್ರೀತಿಸಿ, ನಿಮ್ಮನ್ನು ಫಸ್ಟ್ಗೆ ಪ್ರೀತಿಸಿ ಅಲ್ವಾ? ಯಾಕಂತ ಹೇಳಿದ್ರೆ ನಾವು ಯಾವತ್ತು ನಮ್ಮ ತಾಯಿಯನ್ನ ತಂದೆಯನ್ನ ಪ್ರೀತಿಸ್ತೇವ? ಏನ್ ಹೇಳಿದ್ರು, ನೀ ಅದನ್ ಮಾಡ್ದಿ ಇದನ್ ಮಾಡ್ದಿ ಅಂತ ಹೇಳ್ತೀಯ ಅಲ್ವಾ? ಅದಕ್ಕೋಸ್ಕರ ದಯವಿಟ್ಟು ಮಕ್ಕಳೇ, ನಿಮ್ಮ ತಂದೆ ತಾಯಿಗೆ ಮತ್ತು ಗುರುವೃಂದರಿಗೆ ಒಂದು ಪ್ರೀತಿ ವಿಶ್ವಾಸದಿಂದ ಕಾಣಿ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತದೆ. ಎಲ್ಲರೂ ನಿಧಾನಕ್ಕೆ ಕಣ್ಣು ಬಿಡಿ ಅಂತ ಹೇಳ್ಬೇಕಂತ ಸರ್ ಹೇಳಿದ್ರು. ಓಕೆ, ಈ ಸಂದರ್ಭದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಸಂಸ್ಥೆಯ ಸೋಮಶೇಖರ್ ಸರ್ ಅವರು ನಿಮ್ಮನ್ನೆಲ್ಲರೂ ಕುರಿತು ಶುಭ ಹಾರೈಸಬೇಕಾಗಿ ತಮ್ಮಲ್ಲಿ ಕೇಳ್ತಾರೆ. ನೀವಲ್ಲ.